Hi hello good morning, ಬೆಳಗಿನ ಶುಭೋದಯ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಾ? ನಾನು ಕೂಡ ಆರಾಮಿದ್ದೀನಿ, ನೀವು ಆರಾಮಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ದಿನಗಳು ಏನೇನು ಹೋಗು ಏನೇನು ಆಗುತ್ತೆ, ಏನೇನು ಹೋಗುತ್ತೆ ಅಂತ ಎಲ್ಲ ತೋರಿಸೋಣ ಬನ್ನಿ. ಎಷ್ಟು ಬಟ್ಟೆ ಇದೆ ನೋಡಿರಿ, ಬಟ್ಟೆ ಒಗಿಬೇಕು, ಇನ್ನು ಎಷ್ಟೆಲ್ಲ ಕೆಲಸ ಇರುತ್ತೆ ಮನೆಯಲ್ಲಿ. ಅಡುಗೆ ಮನೆ ಎಲ್ಲ ಕ್ಲೀನ್ ಆಯಿತು, ಅಷ್ಟು ಪಾತ್ರೆ ಎಲ್ಲ ತೊಳೆದಿದ್ದೀನಿ, ಎಲ್ಲ ಆಯಿತು ನೋಡಿ. ಇವಾಗ ರಾಗಿ ಜಲಡಿಗೆ ಹಿಡಿಬೇಕು ನೋಡಿ. ದೇವರು ಕೂಡ ಪೂಜೆ ಆಯಿತು. ಇವಾಗ ಅಷ್ಟು ಬಟ್ಟೆ ಮಡಚಿಕ್ಬೇಕು ನೋಡಿ, ಅಷ್ಟು ಬಟ್ಟೆ ಮಡಚಿಕ್ಬೇಕು, ಎಲ್ಲ ರಾಗಿ ಜಲಡಿಗೆ ಹಿಡಿಬೇಕು, ಇನ್ನೊಂದು ಸರಿ ಮನೆ ಒರೆಸ್ಕೋಬೇಕು. ಆಮೇಲೆ ಅಂಗಡಿಗೆ ಹೋಗಿ ದಿನಸಿ ಐಟಮ್ ತೊಗೊಂಬಂದಿದ್ದೀನಿ ನೋಡಿ. ದಿನಸಿ ಐಟಮ್ ತೊಗೊಂಬಂದಿದ್ದೀನಿ. ಮನೆಗೆ ಒಂದಿಲ್ಲ ಅಂದ್ರೆ ನಡೆಯಲ್ಲ. ಸೊ ಏನೋ ಮನೆಗೆಲ್ಲ ರೇಷನ್ ಇದ್ದರೆ ಚೆನ್ನಾಗಿ ಕಾಣಿಸುತ್ತೆ. ಅದು ಬೇರೆ ನಾವು ಕೆಲ್ಸಕ್ಕೆ ಹೋಗೋದ್ರಿಂದ ಇಲ್ಲ ಇದ್ರೂ ಚೆನ್ನಾಗಿರುತ್ತೆ. ಆದರೆ ಬೆಳಗ್ಗೆ ಬೆಳಗ್ಗೆ ತರೋಕ್ಕಾಗಲ್ಲ, ಯಜಮಾನ್ರಿಗೂ ಟೈಮ್ ಇರಲ್ಲ, ನಮಗೂ ಟೈಮ್ ಇರಲ್ಲ. ದ್ರಾಕ್ಷಿ ತೊಗೊಂಬಂದಿದ್ದೆ. ಆಮೇಲೆ ನೋಡಿ, ಇದು ಕೆಂಪಕ್ಕಿ, ಇದು ಕೆಂಪಕ್ಕಿ ಶುಗರ್ಗೆ ಒಳ್ಳೇದು ನೋಡಿ. ನೀವು ನಮ್ಮ ನಮ್ಮ ಪಕ್ಕದ ಮನೆ ಅಕ್ಕ ಕೊಟ್ಟಿರೋದು ನನಗೆ ನೋಡಿ. ಒಂದು ರೊಟ್ಟಿ ಕೊಟ್ಟು ಅಂದಿಸ್ತಾರೆ, ಬಟ್ ಅಕ್ಕಿ ಎಲ್ಲ ಕೊಡ್ತಾರೆ. ಏನಕ್ಕಂದರೆ ಒಂದು ಒಳ್ಳೆಯ ಭಾವನೆಗೆ ಕೊಡ್ತಾರಲ್ವ. ಈ ಮಾತು ಏನಕ್ಕೆ ಕೇಳ್ತಾ ಇದ್ದೀನಿ, ಒಂದು ರೊಟ್ಟಿ ಕೊಟ್ಟು ಪದೇ ಪದೇ ಅಂತಾಯಿದ್ರು. ನಂಗೆ ತುಂಬ ಬೇಜಾರಾಗ್ತಿತ್ತು. ಒಂದು ರೊಟ್ಟಿ ಊಟ ಮಾಡೋಕ್ಕೂ ಒಂಥರ ಮನ್ಸಲ್ಲಿ ತಳಮಳ ಆಗ್ತಾಯಿತ್ತು. ಅಷ್ಟು ಬೇಜಾರಾಗಿ ನಾನು ತಿಂತಿದ್ದೆ. ಯಾರೇ ಆಗಲಿ ಕೊಟ್ಬಿಟ್ಟು ಅಂದಿಸಕ್ಕೆ ಹೋಗ್ಬಾರ್ದು, ಯಾರಿಗೋದ್ರೂ ಅಷ್ಟೇ.
ನೋಡಿ ಗಾಡಿ ಮೇಲೆ ಹೋಗ್ತಾ ಇದ್ದೀನಿ ನೋಡಿ. ಹಾಯ್ ಫ್ರೆಂಡ್ಸ್, ನೀವು ಹೋಗ್ತಾ ಇದ್ರಿ ನಿಮಗೆ ಗಾಡಿ ಮೇಲೆ.
ನಿನ್ನೆ ರಾಗಿ ಬಿಸ್ಕೊಂಬಂದ್ರಲ್ರಿ, ರಾಗಿ ಜಲಡಿ ಹಿಡ್ಕೊಂಡು ಬಾಕ್ಸಲ್ಲಿ ಹಾಕೊಂಬರ್ಬೇಕಂದ್ರೆ ಕೆಲ್ಸಕ್ಕೆ ಹೋಗೋ ಅರ್ಬಿರಿಯಲ್ಲಿ ಜಲಡಿ ಮಾಡೋಕ್ಕಾಗಲ್ಲ. ಇವಾಗಲೇ ಎಲ್ಲ ಜಲಡಿಗೆಲ್ಲ ಮಾಡಿಕೊಂಡು ತಿರ್ಗಾ ರೇಷನ್ ಅಕ್ಕಿ ಇದೆ, ಅದು ಕೂಡ ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು. ಮನೇಲಿದ್ದರೆ ಎಷ್ಟು ಕೆಲಸ ಅಬ್ಬಬ್ಬಾ ಸಾಕಾಗೋಗುತ್ತೆ. ಅಪ್ಪ ಮನೆ ಇನ್ನು ಹೊರಗಡೆ ಹೋಗಿ ಕೆಲಸ ಮಾಡಿದ್ರೆ ಒಂದು ಹೊತ್ತು ನೆಮ್ಮದಿಯಾಗಿ ಊಟ ಮಾಡ್ಬೋದು. ಇವತ್ತು ಊಟ ಕೂಡ ಮಧ್ಯಾಹ್ನ ಮಾಡೋಕ್ಕಾಗಲಿಲ್ಲ ನೋಡಿ. ಬೆಳಗ್ಗೆ ನಾಷ್ಟ ಮಾಡಿ ಮತ್ತು ಇನ್ನೂ ಬಟ್ಟೆ ತೊಗೊಂಬರ್ಬೇಕು ಮೇಲುಗಡೆ ಹೋಗಿ. ಬಟ್ಟೆ ಇವ್ರು ಬರೋಷ್ಟಿಗೆ ಅಡುಗೆ, ರೊಟ್ಟಿ ಪಲ್ಯ ಎಲ್ಲ ಮಾಡ್ಬೇಕು ನೋಡಿ. ಮನೇಲಿದ್ರೆ ಸುಖ ಇಲ್ಲ, ಕೆಲ್ಸಕ್ಕೆ ಹೋದ್ರೆ ಸುಖ. ಬನ್ನಿ ಫ್ರೆಂಡ್, ಚಹಾ ಕುಡಿಯೋಣ. ಸಾಯಂಕಾಲ ಚಹಾ ಕುಡಿಯೋದು. ಸ್ವಲ್ಪ ಬ್ರೆಡ್ ಇದೆ, ಬ್ರೆಡ್ ಚಹಾ ಕುಡಿಯೋಣ ಬರ್ರಿ. ರಾಗಿ ಜಲಡಿ ಹಿಡಿತೈತೆ, ಹಂಗೆ ಸ್ವಲ್ಪ ಮಲ್ಕೊಂಡಿದ್ದೆ. ಮನೇಲಿದ್ದರೆ ತುಂಬ ಕೆಲಸ ನೋಡಿ. ಎಷ್ಟು ಬಟ್ಟೆ ಒಂದು ಎರಡು ಬಕೆಟ್ ಬಟ್ಟೆ ಹೋಗುತ್ತೆ, ಸಾಕಾಗೋಯ್ತು ನೋಡಿ.
ರಾಗಿ ಅಕ್ಕಿ ಎಲ್ಲ ಕ್ಲೀನ್ ಆಯಿತು. ಇನ್ನು ಬಟ್ಟೆ ಮಡ್ಚೋದೈತೆ ನೋಡಿ, ಬಟ್ಟೆ ಮಡ್ಚೋದೈತೆ ಎಷ್ಟಿದೆ. ಯಜಮಾನ್ರು ಬಂದರು. ಈ ಕಡೆ ಬದನೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ, ಅವ್ರಿಗೊಂದು ಬ್ರೆಡ್ ಕೊಟ್ಬಿಡ್ತೀನಿ ಇವಾಗ. ಸ್ವಲ್ಪ ತಿಂತಾರೆ, ತಿಂದ್ಬಿಟ್ಟು ಕುತ್ಕೊಳ್ಳೋ ಅಷ್ಟೇ ನಾನು ಅಡುಗೆ ರೆಡಿ ಆಗುತ್ತೆ. ಮುಚ್ಚಿಲ್ಲ ದೀಪ. ಬದನೆಕಾಯಿ ರೆಡಿ ಆಗುತ್ತೆ. ಸ್ವಲ್ಪ ಟೀ ಬ್ರೆಡ್ ಕೊಟ್ಬಿಡ್ತೀನಿ. ಕೆಲ್ಸಕ್ಕೆ ಹೋಗೋದು ಬೇಕು, ಮನೇಲಿ ಇರೋದು ಬೇಡ ಅನಿಸುತ್ತೆ. ಇವತ್ತು ಫುಲ್ಲು ಕೆಲಸ ಆಗಿಬಿಟ್ಟಿದೆ ಮನೇಲಿ. ಅಕ್ಕಿ ಕ್ಲೀನ್ ಮಾಡು, ರಾಗಿ ಕ್ಲೀನ್ ಮಾಡು, ಮತ್ತು ಸ್ವಲ್ಪ ಮನೆ ಕ್ಲೀನ್ ಮಾಡೋದು. ಇನ್ನು ಕೆಲ್ಸಕ್ಕೆ ಹೋದ್ರೆ ಅಂತೂ ತನ್ನ ಹೊಟ್ಟೆ ತುಂಬ ಊಟ ಮಾಡಿ ಕೂತ್ಕೊತಿದ್ರಿ, ಏನೂ ಮಾಡೋಕ್ಕಾಗಲ್ಲ. ಬನ್ನಿ ಅವ್ರಿಗೆ ಬ್ರೆಡ್ ಜಾಮ್ ಕೊಡ್ತೀನಿ, ನಿನ್ನೆ ಮಾಡಿರೋದು ಹೇಗಿದೆ ಅಂತ ಕೇಳೋಣ. ತೋರಿ ಹಂಗಾಗ್ಯದ ಅಂತ ಹೇಳ್ರಿ ತಿಂದು.
ಹ್ಞೂ
ಹಾಗೆ ತಿನ್ರಲ್ಲ, ನೀನು ಮಾಡಿರೋದು ನಿಜ ಹೇಳ್ರಿ, ಚೆಂದಾಗ್ಯದ ಇಲ್ಲ ಹೇಳ್ರಿ ಕರೆಕ್ಟಾಗಿ.
ಇನ್ನು
ಹ್ಞೂ
ಮನೆಗೆ ರೆಡಿ ಮಾಡ್ಬೋದಾ?
ಆ ಮನೇಲಿ ಮಾಡ್ದಂಗೆ ಐತೆ ಏನು ಹೋಟ್ಲಿಂದ ತಂದಂಗೆ ಐತಿ? ಇದು ಸಾರಿ, ಅಂಗ್ಡಿಲಿಂದ ತಂದಂಗೆ ಅದ.
ಸೇಮ್ ಅದ್ರಂಗೆ ಐತಿ.
ಹ್ಞೂ ಇದು ಫುಲ್ ನ್ಯಾಚುರಲ್ ಹಣ್ಣಿಂದದ.
ಹ್ಞೂ
ಹೆಲ್ತ್ ಒಳ್ಳೇದು ಇದು. ಶುಗರ್ ಜಾಸ್ತಿ ಇರಲ್ಲ, ಕಮ್ಮಿ. ಅಲ್ಲಿ ಅಂಗಡಿಯಿಂದ ಬಂದ್ರೆ ಸ್ವಲ್ಪ ಶುಗರ್ ಹೆಚ್ಚಿಗಿರ್ತದೆ.
ಹ್ಞೂ
ನಿಜನೇ ಚೆನ್ನಾಗದ.
ಸಕ್ಕತ್ತದ.
ಹ್ಞೂ ತೋರ್ ಚ ತೋರ್.
ಹ್ಞೂ.
ಬ್ರೆಡ್ ಜೊತೆಗೆ ಕೊಡ್ಬೇಕಂದ್ರೆ ಚಾ ಮತ್ತು ಅದು ತಿಂದ್ಮೇಲೆ ಆಮೇಲೆ ಕೊಟ್ಟದ ಅಂದ್ಬಿಟ್ಟೆ. ಬರೀ ರೊಟ್ಟಿ ಆಯಿತು, ಪಲ್ಯ ಆಯಿತು, ಊಟ ಮಾಡಮ್ರಿ. ತುಪ್ಪ ಹಾಕೊಂಡ್ರೆ ಮಸ್ತ್ ಆಗ್ತದ್ರಿ. ಈ ವಿಡಿಯೋ ಯಾವುದೋ ಒಂದು ಕಾರಣಕ್ಕೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಮತ್ತು ನಾಳಿನ ಬ್ಲಾಗಲ್ಲಿ ಸಿಗ್ತೀನಿ. ಬಾಯ್.